ಮೊನ್ನೆ ನಾನು ನಿಮ್ಮ ಇದರಲ್ಲಿ ನೋಡಿದೆ, ಗ್ರಾಮಾಂತರ ಮಂಡಲ ಅಧ್ಯಕ್ಷರು ಈ ಕಾನ್ಸ್ಟಿಟ್ಯೂನ್ಸಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಮಾಹಿತಿಗಳನ್ನು ಕೊಡ್ತಿದ್ರು. ಅಧ್ಯಕ್ಷರಿಗೆ ಅನುಭವದ ಕೊರತೆ ಮತ್ತು ಪಾರ್ಟಿಯಲ್ಲಿ ಸಕ್ರಿಯವಾಗಿ ಕಾರ್ಯ ಅವರು ತೊಡಗಿಸ್ಕೊಂಡ ಇಲ್ಲದೇ ಇದ್ರಿಂದ ಅವರಿಗೆ ಮಾಹಿತಿ ಕೊರತೆ ಇತ್ತು, ಪಾಪ ಅದನ್ನೇ ಕೊಟ್ಟರು. ಅವರು 2023 ಎಲೆಕ್ಷನ್ ಬಗ್ಗೆ ಮಾತಾಡಿದ್ರು. ಅದಕ್ಕೆ ಮೊದಲು MP election ಸನ್ಮಾನ್ಯ ಈಗಿನ ಮಿನಿಸ್ಟ್ರು ಕೃಷ್ಣ ಬೈರೇಗೌಡರು ಕ್ಯಾಂಡಿಡೇಟ್, ಅವ್ರದ್ದೇ Byatarayanapura ಕಾನ್ಸ್ಟಿಟ್ಯೂನ್ಸಿ, ರವಿಯವರ ನೇತೃತ್ವದಲ್ಲಿ ನಾವೆಲ್ಲರೂ ಕೆಲಸ ಮಾಡಿದ್ವಿ. ಅವತ್ತು ನಾವು 38,000ಕ್ಕೂ ಹೆಚ್ಚು ಮತಗಳನ್ನು ನಮ್ಮ ಸದಾನಂದ ಗೌಡರಿಗೆ ನಾವು ಕೊಡಿಸೋದ್ರಲ್ಲಿ ಯಶಸ್ವಿ ಆದ್ವಿ Byatarayanapura ದಲ್ಲಿ. ಸರ್, ಮೊನ್ನೆ ಕ್ಯಾಂಡಿಡೇಟ್, ಕಾಂಗ್ರೆಸ್ ಕ್ಯಾಂಡಿಡೇಟ್ ಯಾರು ಅಂತಲೇ ಗೊತ್ತಿಲ್ಲ, ಅವರು ಅದನ್ನು ಲೀಡ್ ಅಂತ ಅಂದ್ಕೊಂಡಿದ್ದಾರೆ. ಸರ್, MP ಎಲೆಕ್ಷನ್ಗೆ ಕಾರ್ಯಕರ್ತರು ಕೆಲಸ ಮಾಡಬೇಕು, ನಾವು ಒಪ್ತೀನಿ. ಕಾರ್ಯಕರ್ತರು ಮನೆ ಮನೆಗೆ ಹೋಗಿ ವೋಟರ್ ಲಿಸ್ಟ್ ಕೊಡೋದು, ಸ್ಲಿಪ್ ಕೊಡೋದು, ಇದನ್ನು ಮಾಡ್ತೀವಿ, ನಾವು ಮಾಡಿದ್ವಿ. ಆದರೆ ದೇಶದ ಎಲೆಕ್ಷನ್ನು, ಮಾನ್ಯ ನರೇಂದ್ರ ಮೋದಿಯವರ ಮಖ ನೋಡಿ ವೋಟ್ ಮಾಡೋಂಥ ಎಲೆಕ್ಷನ್, ಯಾವೊಬ್ಬ ಸಣ್ಣ ಪುಟ್ಟ ಕಾರ್ಯಕರ್ತರು ಇರ್ಬೋದು, ಆದರೆ ದೇಶ ಅಂತ ಬಂದಾಗ ಕರ್ನಾಟಕದ ಜನ ಭಾಳಷ್ಟು ವೋಟ್ ಮಾಡ್ತಾರೆ. ಹಾಗಾಗಿ ಅವ್ರಿಗೆ ನನ್ನ ಅನುಭವ ಮತ್ತು ಆ ಎಲೆಕ್ಷನ್ಗಳಲ್ಲಿ ಸಕ್ರಿಯವಾಗಿ ಅವ್ರು ಭಾಗವಹಿಸದೇ ಇದ್ದಿದ್ದು ಅವ್ರಿಗೆ ಆ ಸುಳ್ಳು ಮಾಹಿತಿ ಕೊಟ್ಟಿರೋದು. ಏನೋ ಇದೆ ನಮ್ಮ ಪಾರ್ಟಿ ಬಗ್ಗೆ ಹೆಮ್ಮೆಯಾಗಿ ಹೇಳ್ಕೊಂಡಿದ್ದಾರೆ, ಲೀಡ್ ಕೊಟ್ಟಿದ್ದಾರೆ ಅಂತ. ಅದು ಅವರು ಒಂದು ಹಿಂದೆ 10 ವರ್ಷದ ಹಿಂದೆ ಕಾಂಗ್ರೆಸ್ಸಲ್ಲಿದ್ದವರು. ಆಮೇಲೆ MP ಎಲೆಕ್ಷನ್ಗೆ ಅವರೇನು ಸಕ್ರಿಯವಾಗಿ ಇರಲಿಲ್ಲ ಕೃಷ್ಣ ಬೈರೇಗೌಡರು ನಿಂತಾಗ. ಈಗ ಸಕ್ರಿಯವಾಗಿದ್ದಾರೆ. ಅವ್ರ ಪಾರ್ಟಿ, ನಮ್ಮ ಪಾರ್ಟಿ ಅಧ್ಯಕ್ಷರು ಮಾಡಿದ್ದಾರೆ. ಅದ್ರ ಬಗ್ಗೆ ಅವ್ರಿಗೆ ಮಾಹಿತಿ ಕೊರತೆ ಇತ್ತು ಮತ್ತು ಅನುಭವದ ಕೊರತೆ ಎರಡಿರೋದ್ರಿಂದ ಆ ಸ್ಟೇಟ್ಮೆಂಟ್ ಕೊಟ್ಟರು.
ಎಲ್ಲ ಲೀಡರ್ಗಳು ಒಗ್ಗಟ್ಟಾಗಿದ್ರು ಲೀಡ್ ಕೊಡಕ್ಕಾಗಿಲ್ಲ. ನಾವು ಹೊಸ ನಾಯಕರುಗಳನ್ನ ಈಗ ಸೃಷ್ಟಿ ಮಾಡ್ತಾ ಇದೀವಿ ಅಂತ ಹೇಳ್ತೀವಿ.
ಸರ್, ಹೊಸ ನಾಯಕರು ಸೃಷ್ಟಿ ಮಾಡೋದು ಅನ್ನೋದಂತ ಅಲ್ಲ ಸರ್, ನಾವೆಲ್ಲರೂ ನಿಮಗೆ ಗಮನಕ್ಕೆ ತರ್ತೀನಿ. MP ಎಲೆಕ್ಷನಲ್ಲಿ ಲೀಡರ್ಶಿಪ್ ಸಮಸ್ಯೆಗೆ, ಅಂದರೆ ನಮ್ಮ ಕಾನ್ಸ್ಟಿಟ್ಯೂನ್ಸಿ ಸ್ವಲ್ಪ ನಮಗೂ ಬೇರೆ ಒಂಚೂರು ಮನಸ್ತಾಪಗಳಿದ್ದರೂ ಕೂಡ ಭಾರತೀಯ ಜನತಾ ಪಾರ್ಟಿ ಅಥವಾ ದೇಶ ಅಂತ ಬಂದಾಗ, ನರೇಂದ್ರ ಮೋದಿ ಅಂತ ಬಂದಾಗ ನಮ್ಮ ಜಗಳ ಎಲ್ಲ ಲೆಕ್ಕಕ್ಕೆ ಬರಲ್ಲ. ಎಲ್ಲರೂ ಕೆಲಸ ಮಾಡಿದ್ವಿ. ರವಿಯವರು 2 ಲಕ್ಷ ಪಾಂಪ್ಲೆಟ್ ಹೊಡಿಸಿ ಪ್ರತಿ ಪಂಚಾಯಿತಿ, ಪ್ರತಿ ಕಾರ್ಪೊರೇಷನ್ ವಾರ್ಡ್ಗಳಲ್ಲಿ ವಾಲಂಟ್ರಿಯಾಗಿ ಕ್ಯಾಂಡಿಡೇಟ್ ನಾನೇ, ನಮಗೆ ಓಟ್ ಹಾಕಲೇಬೇಕು, ನಮ್ಮ ನರೇಂದ್ರ ಮೋದಿಯವರ ಕೈ ಬಲಪಡಿಸ್ಬೇಕು, ಶೋಭಾ ಕರಂದ್ಲಾಜೆ ಅವರಿಗೆ ಓಟ್ ಹಾಕಲೇಬೇಕು ಅಂತ. ಶೋಭಾ ಮೇಡಮ್ಗೂ ಗೊತ್ತಿದೆ ಈ ವಿಷಯ, ನಮ್ಮ MP ಅವ್ರಿಗೂ ಗೊತ್ತಿದೆ ಯಾರೆಲ್ಲ ಹಿಂಗೆ ಕೆಲಸ ಮಾಡಿದ್ರು, ನಾವೆಲ್ಲ ಎಷ್ಟು ಪ್ರವಾಸ ಮಾಡಿದ್ವಿ. ನಾವು 4 ಜನ ಕಾರ್ಪೊರೇಟರ್ಗಳು ಮತ್ತು ಕಾರ್ಪೊರೇಟರ್ ಸೋತಂಥವ್ರು ಕೂಡ ನಮ್ಮದೇ ವಾರ್ಡ್ಗಳ ಎಲೆಕ್ಷನ್ಗಳು, ನಮ್ಮದೇ ನಮ್ಮ ಎಲೆಕ್ಷನ್ ನಡೀತಾ ಇದೆ ಅಂತ ನಾವು ಪಾದಯಾತ್ರೆ ಮಾಡಿ ಎಲೆಕ್ಷನ್ ಕ್ಯಾಂಪೇನ್ ಮಾಡಿದ್ವಿ.
ತಮ್ಮೇಶ್ ಗೌಡ್ರ ಮತ ನೋಡಿ ಜನ ಓಟ್ ಹಾಕಲ್ಲ, ನಾವು ಮೋದಿನ ಮತ ನೋಡಿ ಓಟ್ ಹಾಕ್ತಾರೆ ಅಂತ ಹೇಳ್ತೀವಿ.
200% ನಿಜ. MP ಎಲೆಕ್ಷನಲ್ಲಿ ಅವ್ರ ಮುಖ ನೋಡೇ ಓಟ್ ಹಾಕ.